ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನವರಾತ್ರಿ ಹಬ್ಬದ ಏಳನೇ ದಿನದಂದು ಸರಸ್ವತಿ ದೇವಿಯನ್ನ ಆವಾಹನೆಯನ್ನ ಮಾಡಲಾಗುತ್ತೆ. ಅದೇ ರೀತಿ ಈ ದಿನ ಕಾಳರಾತ್ರಿ ದೇವಿಯನ್ನು ಕೂಡ ನಾವು ಪೂಜೆಯನ್ನ ಮಾಡ್ತೀವಿ. ಸರಸ್ವತಿ ಆಹ್ವಾನೆಯನ್ನ ಮಾಡುವುದು ಅತ್ಯಂತ ಮುಖ್ಯವಾದ ಒಂದು ವಿಷಯ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಯಾವುದೇ ಒಂದು ಪೂಜೆ ಪುನಸ್ಕಾರಕ್ಕೂ ಕೂಡ ಅದರದ್ದೇ ಆದಂತಹ ಮಹತ್ವವಿದೆ. ಅದೇ ರೀತಿ ಸರಸ್ವತಿ ಆವಾಹನೆಗೂ ಕೂಡ ನಿಖರವಾದ ಸಮಯದಲ್ಲಿ ನಾವು ಆವಾಹನೆಯನ್ನ ಮಾಡ್ಬೇಕು. ಯಾವ ಸಮಯದಲ್ಲಿ ನಾವು ಸರಸ್ವತಿ ದೇವಿಯನ್ನ ಆವಾಹನೆಯನ್ನ ಮಾಡ್ಬೇಕು, ಹಾಗೇನೆ ನವರಾತ್ರಿಯಲ್ಲಿ ಯಾವಾಗ ಸರಸ್ವತಿ ಪೂಜೆ ಪ್ರಾರಂಭವಾಗಿ ಮುಕ್ತಾಯವಾಗುತ್ತೆ, ಎಷ್ಟು ದಿನಗಳ ಕಾಲ ನಾವು ಪೂಜೆಯನ್ನ ಮಾಡ್ಬೇಕು, ಹಾಗೇನೆ ಶುಭ ಮುಹೂರ್ತ ಯಾವಾಗ ಎಂಬುದರ ಒಂದು ಸಂಪೂರ್ಣ ಮಾಹಿತಿನ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಸರಸ್ವತಿ ದೇವಿಯನ್ನ ಪೂಜಿಸುವ ಮೂಲಕ ವ್ಯಕ್ತಿಗಳು ತಮ್ಮ ಆಂತರಿಕ ಸಾಮರ್ಥ್ಯವನ್ನ ಬೆಳೆಸಿಕೊಳ್ತಾರೆ. ಬುದ್ಧಿಶಕ್ತಿ ಮತ್ತು ಸೃಜನಶೀಲತೆಯ ನಡುವೆ ಸಾಮರಸ್ಯದ ಸಮತೋಲನವನ್ನ ಹೊಂದುತ್ತಾರೆ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಪ್ರತಿಯೊಬ್ರು ಕೂಡ ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ಸರಸ್ವತಿ ಪೂಜೆಯನ್ನ ಮಾಡ್ಬೇಕು. ಅದರಲ್ಲೂ ಕೂಡ ಓದುವಂತ ಮಕ್ಕಳಿರುವ ಮನೆಯಲ್ಲಿ ಸರಸ್ವತಿ ಪೂಜೆಯನ್ನ ಮಾಡ್ಬೇಕು. ಅದೇ ರೀತಿ ಅಕ್ಷರಾಭ್ಯಾಸ ಇನ್ನೂ ಮಾಡಿಸಿಲ್ಲ ಅಂತ ಅನ್ನೋರು ಸರಸ್ವತಿ ಒಂದು ಈ ಪೂಜೆಯ ದಿವಸ ನಾವು ಅಕ್ಷರಾಭ್ಯಾಸವನ್ನ ಮಕ್ಕಳಿಗೆ ಮಾಡಿದ್ರೆ ಅವರಿಗೆ ವಿದ್ಯೆ, ಬುದ್ಧಿ, ಕಲಿಕಾ ಸಾಮರ್ಥ್ಯ, ಏಕಾಗ್ರತೆ ಅನ್ನೋದು ಹೆಚ್ಚಾಗ್ತಾ ಬರುತ್ತೆ. ಸರಸ್ವತಿ ಪೂಜೆಯನ್ನ ಸಪ್ತಮಿ ದಿವಸ ನಾವು ಪೂಜೆಯನ್ನ ಮಾಡ್ತೀವಿ. ಅಂದ್ರೆ ವಿಜ ವಿಜಯದಶಮಿವರೆಗೆ, ಅಂದ್ರೆ ನಾವು ನಾಲ್ಕು ದಿನಗಳವರೆಗೆ ನಾವು ಈ ಒಂದು ಸರಸ್ವತಿ ಪೂಜೆಯನ್ನ ಮಾಡಬಹುದು. ಅಂದ್ರೆ ನವಮಿ ಮತ್ತು ದಶಮಿವರೆಗೆ ಪೂಜೆಯನ್ನ ನಾವು ಮಾಡಬಹುದು. ಸ ನವರಾತ್ರಿಯಲ್ಲಿ ಸರಸ್ವತಿ ಪೂಜೆಯ ಅತಿ ಮುಖ್ಯವಾದ ಘಟ್ಟ ಅಂದ್ರೆ ಸರಸ್ವತಿ ದೇವಿಯನ್ನ ಆಹ್ವಾನ ಮಾಡುವುದು. ಯಾಕಂದ್ರೆ ಯಾವಾಗ ಬೇಕಾದ್ರೆ ಅವಾಗ ನಾವು ಸರಸ್ವತಿ ಮಾತೆಯನ್ನ ಆಹ್ವಾನವನ್ನ ಮಾಡಬಾರ್ದು. ಎಲ್ಲದಕ್ಕೂ ಒಂದು ಶುಭ ಮುಹೂರ್ತ, ಶುಭ ಸಮಯ ಅಂತ ಇರುತ್ತೆ. ಶುಭ ಮುಹೂರ್ತದಲ್ಲಿ, ಶುಭ ಸಮಯದಲ್ಲಿ ಸರಸ್ವತಿಯನ್ನ ನಾವು ಆಹ್ವಾನವನ್ನ ಮಾಡ್ಬೇಕಾಗುತ್ತೆ. ನಮಗೆ ಸರಸ್ವತಿ ಆಹ್ವಾನಕ್ಕೆ ಬೇಕಾಗಿರುವಂತದ್ದು ಮೂಲ ನಕ್ಷತ್ರ. ಮೂಲ ನಕ್ಷತ್ರ ಯಾಕೆ ಇಷ್ಟೊಂದು ಮುಖ್ಯವಾಗಿದೆ ಅಂತ ನೋಡೋದಾದ್ರೆ, ಸರಸ್ವತಿ ಜನ್ಮ ತಾಳಿದಂತಹ ಒಂದು ನಕ್ಷತ್ರ ಅಂತಾನೆ ಹೇಳ್ಬೋದು ಮೂಲ ನಕ್ಷತ್ರ. ಸರಸ್ವತಿ ದೇವಿ ಮೂಲ ನಕ್ಷತ್ರದಲ್ಲಿ ಜನ್ಮ ತಾಳಿದಳು ಅಂತ ಹೇಳಲಾಗುತ್ತೆ. ಆದ್ರಿಂದ ಮೂಲ ನಕ್ಷತ್ರದಲ್ಲಿ ಸರಸ್ವತಿ ದೇವಿಯನ್ನ ನಾವು ಆಹ್ವಾನೆಯನ್ನ ಮಾಡ್ಬೇಕು. ನವರಾತ್ರಿಯಲ್ಲಿ ಮೂಲ ನಕ್ಷತ್ರದಲ್ಲಿ ನಾವು ಸರಸ್ವತಿ ದೇವಿಯನ್ನ ಆಹ್ವಾನವನ್ನ ಮಾಡಿದರೆ ಪೂರ್ವಾಷಾಢದಲ್ಲಿ ಸರಸ್ವತಿ ಪೂಜೆಯನ್ನ ಮಾಡ್ಬೇಕು. ಅಂದ್ರೆ ಮುಖ್ಯವಾದ ಪೂಜೆ ಪೂರ್ವಾಷಾಢದಲ್ಲಿ ನಾವು ಮಾಡ್ಬೇಕಾಗುತ್ತೆ. ಅದೇ ರೀತಿ ಉತ್ತರಾಷಾಢದಲ್ಲಿ ಸರಸ್ವತಿ ಪೂಜೆಗೆ ಬಲಿದಾನದ ಪೂಜೆಯನ್ನ ನಾವು ಅರ್ಪಿಸ್ಬೇಕು. ಹಾಗೇನೆ ಶ್ರವಣ ನಕ್ಷತ್ರದಲ್ಲಿ ವಿಸರ್ಜನೆಯನ್ನ ಮಾಡ್ಬೇಕು. ಈ ರೀತಿಯಾಗಿ ನಾವು ಒಂದೊಂದು ದಿನನೂ ಕೂಡ ಒಂದೊಂದು ರೀತಿಯಲ್ಲಿ ಸರಸ್ವತಿ ದೇವಿಯನ್ನ ಪೂಜೆಯನ್ನ ಮಾಡ್ಲಾಗುತ್ತೆ ಸ್ನೇಹಿತರೆ. ಒಟ್ಟಾರೆ ನಾಲ್ಕು ದಿನ ಸರಸ್ವತಿ ದೇವಿಯ ಆರಾಧನೆ ನಾವು ಮಾಡ್ಬೇಕು. ವಿದ್ಯೆಗೆ ಅಧಿದೇವತೆಯಾದಂತಹ ಸರಸ್ವತಿ ದೇವಿಯನ್ನ ಆವಾಹನೆ, ಮುಖ್ಯ ಪೂಜೆ, ವಿಸರ್ಜನೆ ಹೀಗೆ ಹಲವಾರು ರೀತಿಯಲ್ಲಿ ನಾವು ಪೂಜಿಸಲ್ಪಡ್ತೀವಿ. ಅದರಲ್ಲಿ ಸರಸ್ವತಿ ದೇವಿಯ ಆವಾಹನೆ ತುಂಬಾನೇ ಮುಖ್ಯವಾದದ್ದು. ಮೂಲ ನಕ್ಷತ್ರದ ಸಮಯ ಇದ್ದಾಗ ನಾವು ಆವಾಹನೆಯನ್ನ ಮಾಡ್ಬೇಕು. ಪ್ರತಿ ವರ್ಷವೂ ಕೂಡ ನಾವು ನವರಾತ್ರಿಯಲ್ಲಿ ಸರಸ್ವತಿ ಪೂಜೆಯನ್ನ ಸಪ್ತಮಿ ದಿನ ಅಂದ್ರೆ ಏಳನೇ ದಿನ ಮಾಡ್ತಿದ್ವಿ. ಆದ್ರೆ ಈ ಬಾರಿ ನವರಾತ್ರಿ ಹನ್ನೊಂದು ದಿನ ಬಂದಿರೋದ್ರಿಂದ ಸಪ್ತಮಿ ಬದಲು ನಾವು ಅಷ್ಟಮಿ ದಿನ ನಾವು ಸರಸ್ವತಿ ಪೂಜೆಯನ್ನ ಮಾಡ್ತಿದೀವಿ. ಅಂದ್ರೆ ಎಂಟನೇ ದಿನ, ನವರಾತ್ರಿ ಎಂಟನೇ ದಿನ ಸರಸ್ವತಿ ಪೂಜೆಯನ್ನ ನಾವು ಮಾಡ್ಲಾಗುತ್ತೆ. ನವರಾತ್ರಿಯಲ್ಲಿ ಸರಸ್ವತಿ ಪೂಜೆಯಲ್ಲಿ ವಿಶೇಷವಾಗಿ ಮೂಲ ನಕ್ಷತ್ರದಲ್ಲಿ ಪೂಜೆಯನ್ನ ಮಾಡ್ಬೇಕು. ಹಾಗೇನೆ ಕೆಲವೊಬ್ರು ಮೂಲ ನಕ್ಷತ್ರದಲ್ಲಿ ಪೂಜೆಯನ್ನ ಮಾಡ್ತಾರೆ, ಇನ್ನು ಕೆಲವೊಬ್ರು ಶುಭ ಮುಹೂರ್ತದಲ್ಲಿ ಪೂಜೆಯನ್ನ ಮಾಡ್ತಾರೆ ಸ್ನೇಹಿತರೆ. ಈ ಬಾರಿ ಸರಸ್ವತಿ ಪೂಜೆಯನ್ನ ನಾವು ಸೆಪ್ಟೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಸೋಮವಾರ ದಿನ ಆಚರಣೆಯನ್ನ ಮಾಡ್ತೀವಿ. ಮೂಲ ನಕ್ಷತ್ರದ ಸಮಯವನ್ನು ಕೂಡ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ ಈ ವಿಡಿಯೋದಲ್ಲಿ. ಅದೇ ರೀತಿ ಮೂಲ ನಕ್ಷತ್ರ ಬಿಟ್ಟು ಬೇರೆ ಶುಭ ಮುಹೂರ್ತದಲ್ಲಿ ಪೂಜೆಯನ್ನ ಮಾಡ್ತೀನಿ ಅನ್ನೋರ್ಗೂ ಕೂಡ ಒಳ್ಳೆ ಶುಭ ಮುಹೂರ್ತ ಸಮಯವನ್ನು ಕೂಡ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಈ ಬಾರಿ ಮೂಲ ನಕ್ಷತ್ರವು ನವರಾತ್ರಿಯಲ್ಲಿ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಬೆಳಗಿನ ಜಾವ ಮೂರು ಗಂಟೆ ಐವತ್ತೈದು ನಿಮಿಷಕ್ಕೆ ಪ್ರಾರಂಭವಾದರೆ ಇದು ಮುಕ್ತಾಯವಾಗುವಂಥದ್ದು ಮೂವತ್ತನೇ ತಾರೀಕು ಮಂಗಳವಾರ ಬೆಳಗಿನ ಜಾವ ಆರು ಗಂಟೆ ಹದಿನೇಳು ನಿಮಿಷಕ್ಕೆ ಮುಕ್ತಾಯವಾಗುತ್ತೆ. ಇನ್ನು ಮೂಲ ನಕ್ಷತ್ರದ ಪೂಜಾ ಮುಹೂರ್ತ ಬೆಳಿಗ್ಗೆ ಹತ್ತು ಗಂಟೆ ಮೂವತ್ತಾರು ನಿಮಿಷದಿಂದ ಸಂಜೆ ಐದು ಗಂಟೆ ಎಂಟು ನಿಮಿಷದವರೆಗೂ ಇರುತ್ತೆ ಸ್ನೇಹಿತರೆ. ಈ ಸಮಯದಲ್ಲಿ ಸರಸ್ವತಿಯ ಆವಾಹನೆ ಪೂಜೆಯನ್ನ ಮಾಡಬಹುದು. ಇನ್ನು ನಾವು ಮೂವತ್ತನೇ ತಾರೀಕು ಪೂರ್ವಾಷಾಢ ನಕ್ಷತ್ರದಲ್ಲಿ ಸರಸ್ವತಿ ಪೂಜೆಯನ್ನ ಮಾಡ್ತೀನಿ ಅಂದ್ರೂ ಕೂಡ ಆಗ್ಲೂ ಕೂಡ ನೀವು ಮಾಡಬಹುದು. ಇನ್ನು ಪೂರ್ವಾಷಾಢ ನಕ್ಷತ್ರವು ಸೆಪ್ಟೆಂಬರ್ ಮೂವತ್ತನೇ ತಾರೀಕು ಬೆಳಿಗ್ಗೆ ಆರು ಗಂಟೆ ಹದಿನೇಳು ನಿಮಿಷಕ್ಕೆ ಪ್ರಾರಂಭವಾದರೆ ಅಕ್ಟೋಬರ್ ಒಂದನೇ ತಾರೀಕು ಬುಧವಾರ ಎಂಟು ಗಂಟೆ ಆರು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಇನ್ನು ಪೂರ್ವಾಷಾಢ ನಕ್ಷತ್ರ ಪೂಜಾ ಮುಹೂರ್ತ ಯಾವಾಗ ಅಂತಂದ್ರೆ ಮಧ್ಯಾಹ್ನ ಮೂರು ಗಂಟೆ ನಲವತ್ತಾರು ನಿಮಿಷದಿಂದ, ಅಂದ್ರೆ ಅಕ್ಟೋಬರ್ ಒಂದನೇ ತಾರೀಕು ಬುಧವಾರ ಮಧ್ಯಾಹ್ನ ಮೂರು ಗಂಟೆ ನಲವತ್ತಾರು ನಿಮಿಷದಿಂದ ಆರು ಗಂಟೆ ಹತ್ತು ನಿಮಿಷದವರೆಗೂ ಇರುತ್ತೆ. ಈ ಸಮಯದಲ್ಲಿ ಪೂಜೆಯನ್ನ ಮಾಡಬಹುದು ಸ್ನೇಹಿತರೆ. ಅದೇ ರೀತಿ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತ ಹಾಗೇನೆ ಗೋಧೂಳಿ ಮುಹೂರ್ತದಲ್ಲೂ ಕೂಡ ನಾವು ಸರಸ್ವತಿ ಪೂಜೆಯನ್ನ ಮಾಡಬಹುದು. ವಿಶೇಷವಾಗಿ ಸರಸ್ವತಿ ಪೂಜೆಯನ್ನ ಮಕ್ಕಳ ಕೈಯಿಂದ ಮಾಡಿಸುವಂತದ್ದು ತುಂಬಾನೇ ಒಳ್ಳೇದು. ಕಲಿಕೆ ಕೌಶಲ್ಯ, ವಿದ್ಯೆ, ಬುದ್ಧಿ ತುಂಬಾ ಚೆನ್ನಾಗಿ ಮಕ್ಕಳ ತಲೆಯಲ್ಲಿ ಹತ್ತುತ್ತೆ ಅಂತ ಹೇಳ್ತಾರೆ. ಹಾಗೇನೆ ಸರಸ್ವತಿ ಅನುಗ್ರಹವೂ ಕೂಡ ಮಕ್ಕಳಲ್ಲಿ ಹೆಚ್ಚಾಗ್ತಾ ಹೋಗುತ್ತೆ. ಓದುವುದರಲ್ಲಿ, ಕಲಿಕೆಯಲ್ಲಿ ಏಕಾಗ್ರತೆ ಅನ್ನೋದು ಹೆಚ್ಚಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಸರಸ್ವತಿ ಪೂಜೆಯನ್ನ ಮಕ್ಕಳ ಹತ್ತಿರ ಮಾಡಿಸುವಂತದ್ದು ತುಂಬಾನೇ ಒಳ್ಳೇದು ಸ್ನೇಹಿತರೆ.